ನಮಸ್ಕಾರ. ನೋಡಿ, KRS ಸಿದ್ದಪ್ಪಾಜಿ ದಾಬಡಿಯವರು ಹೋದ ವರ್ಷ 1 ಲಕ್ಷ ಬಹುಮಾನ ಗೆದ್ದಿದ್ರು ಸಂತೋಷ್ ಲಯನ್ ಮಂಡ್ಯ ಮೈಸೂರು ಜಿಲ್ಲಾ ಟೂರ್ನಮೆಂಟ್ಗೆ. ಮತ್ತು ಮಂಡ್ಯ ಸರ್ವೆ ವಿಶ್ವೇಶ್ವರಯ್ಯ ಟೂರ್ನಮೆಂಟಲ್ಲೂ ಕೂಡ ಫಸ್ಟ್ ಪ್ಲೇಸ್ ಮಾಡಿದರು. 11 ಗಂಟೆ 37 ನಿಮಿಷ ಅಕ್ಕಿ ಆಡಿಸಿ. ಈ ವರ್ಷ ಅವ್ರಿಗೆ ರೋಲಿಂಗ್ ಕಪ್ಪಿತ್ತು ಎರಡು ಟೂರ್ನಮೆಂಟಲ್ಲೂ. ಯಾರೋ ಆಗದೆ ಇರೋರು ಪಾಪ ಮೂಕ ಪಕ್ಷಿ ಮೇಲೆ ಮಾಟ್ಲ ಕೂಟ್ಲ ಮಾಡಿ ಈ ರೀತಿ ಒಂದು ಇದು ಮಾಡವ್ರೆ. ಅಕ್ಕಿ ಪಾಪ ಬಾಜಿನೇ ಮಾಡಲಿಲ್ಲ. 33 ನಿಮಿಷ ಆಡಿ 10 ಸೀಲ್ಗೆ ಅಕ್ಕಿ ಬಿಟ್ಟಿದ್ದು ಇದು 0 ಆಗಿದೆ. ಅದ್ರ ಪೂರ್ತಿ ವಿವರ ಇಲ್ಲಿದೆ, ದಯಮಾಡಿ ನೋಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ಗಳನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿರುಗಿಸಿ, ನಿಮ್ಮ ಸ್ನೇಹಿತರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸಿದ್ದಪ್ಪಾಜಿ ದಾಬಡಿ, ಮಣಿ, ಗುರು, ನಿಖಿಲ್, ಮನೋಜ್, KRS ಇವ್ರ ಮನೆಗೆ ಅಕ್ಕಿ ಬಿಡ್ಸಕ್ಕೆ ಬಂದಿದ್ದೀವಿ.
ನಮಸ್ಕಾರ.
ಆಡಿದ್ಮೇಲೆ 10 ಅಕ್ಕಿ ಅವೆ. ನೋಡಿ, ತಿರುವಾಲು, ಕಲಂಕ, ಆ ಕಣ್ಣು ಆ ಕಣ್ಣು ಅದೇ ನೋಡಿ, ಅರ್ಧ ಬಿಳೆ ಕಣ್ಣು. ಇದೇ ಅಕ್ಕಿ ಹೋದ್ ಸಾರಿ ಬಿಟ್ಟಿದ್ದೆ. ತಿರುವಾಲು, ಕಲಂಕ ಕಣ್ಣು. ನೋಡಿ, ಎಲ್ಲ ರಫ್ರಿಗಳೆಲ್ಲ ಅವರೇ. ಸಿದ್ದಪ್ಪಾಜಿ ದಾಬಡಿ. ಇವತ್ತು ಎಷ್ಟು ಸೀಲು? ದಸ್ತದಲ್ಲಿ ಬಾಜಿ ಮಾಡಿಲ್ಲ.
6-4ಕ್ಕೆ ವ್ಯಕ್ತ ಮಾಡಿದ್ರಂತೆ.
6-4 ಬಿಟ್ಟವ್ರೆ.
ಮಾಡಿಲ್ಲ. ಸಿದ್ದಪ್ಪಾಜಿ ದಾವಡಿ, KRS Mandya.
ಎಷ್ಟು ಸೀಲ್ ಇವತ್ತು? 10 ಸೀಲ್ಗೆ ಅಕ್ಕಿ ಬಿಟ್ಟಿರೋದು. ಎಲ್ಲ ರಫ್ರಿಗಳು ಇಲ್ಲಿ ಅವರೇ. ಇಷ್ಟು ಜನ ರಫ್ರಿಗಳು ಇರೋದು ಇದಕ್ಕೆ. ಅಕ್ಕಿ ಆಡ್ತಾ ಇದೆ. ಸಿದ್ದಪ್ಪಾಜಿ ದಾಬಡಿ KRS ಇವ್ರ ಅಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇದೆ. ಇದೇ ಅಕ್ಕಿಗಳ ಆಡ, ಇದೇ ಅಕ್ಕಿ. ಇನ್ನೂ ಬಾಜಿ ಮಾಡಿಲ್ಲ, ಅಕ್ಕಿ ಆಡ್ತಾ ಇದೆ. ಇಷ್ಟು ಜನ ರಫ್ರಿಗಳವ್ರೆ. ಸಿದ್ದಪ್ಪಾಜಿ ದಾಬಡಿ ಅವ್ರ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು.
ಅಕ್ಕಿ ಫಿನಿಶಿಂಗ್ ಮಾಡಿದೆ. 6:42, ಬಾಜಿ ಮಾಡಿಲ್ಲ.
ನಮಸ್ಕಾರ ಸ್ನೇಹಿತರೆ, ಸಿದ್ದಪ್ಪಾಜಿ ದಾವಡಿ KRS ಮಾತಾಡ್ತಿರೋದು. ಇವತ್ತು ನಮ್ಮದು ಟೂರ್ನಮೆಂಟ್ ಇತ್ತು ಸ್ನೇಹಿತರೆ. 10 ಸೀಲಿತ್ತು, ಬಿಟ್ಟಿದ್ವಿ. ಹಕ್ಕಿ ಬರೀ 40 ನಿಮಿಷ ಆರಿ ಕೂತ್ಕೋತು. ನಾವು ಏನಕ್ಕಿದು ಹಕ್ಕಿ 40 ನಿಮಿಷ ಆರಿ ಕೂತ್ಕೋತಲ್ಲ ಅಂತ ಯೋಚನೆ ಮಾಡ್ತಾನೆ ಇದ್ವಿ. ಏನು ಯೋಚನೆ ಮಾಡಿದ್ರೂ ನಮ್ಮದು ಏನೂ ತಪ್ಪಿಲ್ಲ. ಬೆಳಗ್ಗೆಯಿಂದನೂ ನಾವು ರೆಗ್ಯುಲರಾಗಿ ಅದಕ್ಕೆ ಏನು ಡ್ಯೂಟಿ ಮಾಡ್ತಿದ್ವಿ ಅದೇ ಮಾಡಿದ್ವಿ, ನಾವು ಮಾಡ್ಕೊಂಡು ಬಂದ್ವಿ. ಎಕ್ಸ್ಟ್ರಾ ಏನೂ ಇದು ಮಾಡಿಲ್ಲ. ಇವತ್ತು ನಾಳೆ ಟೂರ್ನಮೆಂಟ್ ಐತೆ ಅಂದ್ಬಿಟ್ಟು ಒಂದು 4 ಕಾಳು ಜಾಸ್ತಿ ತಿನ್ಸೋದಾಗಲಿ ಇಲ್ಲ ಕಮ್ಮಿ ತಿನ್ಸೋದಾಗಲಿ ಏನೂ ಮಾಡಿಲ್ಲ. ಆಮೇಲಿಂದ ನಾವೇನು ಮಾಡಿದ್ವಿ, ಸಾಯಂಕಾಲ ಬಂದ್ವಿ. ಸಾಯಂಕಾಲನೂ ಬಂದು ಎಲ್ಲ ಆಯಿತು. ನಮ್ಮ ತಮ್ಮ ಒಬ್ಬ ಅವನೇ, ಅವನೇನು ಮಾಡ್ದ, ಹಿಂದೆಗಡೆಯಿಂದ ಬಂದ. ಹಕ್ಕಿ ಏನೋ ಹಿಂದೆ ಬಂದನಲ್ಲ ಅಂದ್ಬಿಟ್ಟು ಏನು ಅಣ್ಣ ಅಂತ ಬಂದು ಕೂಗಿದ್ನಲ್ಲ ಅಂತ ಬಂದು ನೋಡಿದ್ರೆ ಯಾರೋ ನಾಯಿ ನನ್ನ ಮಕ್ಕಳು ಆ ಹಕ್ಕಿ ಮೂಕ ಪ್ರಾಣಿ ಮೇಲೆ ಹೋಗ್ಬಿಟ್ಟು ಈ ಥರ ಮೊಟ್ಟೆ ಇದು ಮಾಡಿ ದಾರ ಕಟ್ಟಿಸಿ ಇದೆಲ್ಲ ಮಾಡಿದ್ದಾರೆ ಸ್ನೇಹಿತರೆ. ಹಂಗೆ ಮಾಡಿರೋನ್ಗಂತೂ ಒಳ್ಳೇದಾಗಲ್ಲ. ಏನೋ ಅವ್ನು ಇವತ್ತೇನೋ ಮಾಡಿ ಅವ್ನು ಜಯಿಸ್ಕೊಬಿಟ್ಟಿರ್ಬೋದು ಅಮಾವಾಸ್ಯೆ ಅಂತ ಎಲ್ಲ. ನಾವು ನಮ್ಮ ಟೈಮು ಚೆನ್ನಾಗಿಲ್ಲ ಇವತ್ತು. ಅವ್ನು ಅಮಾವಾಸ್ಯೆ ದಿನ ಮಾಡಿರೋದ್ರಿಂದ ಅವ್ನ ಟೈಮ್ ಚೆನ್ನಾಗೈತೆ. ಅವನು ಇವತ್ತು ನಮ್ಮ ಆಪೋಸಿಟ್ ಅವ್ನು ಗೆದ್ದವನೆ. ಒಂದು ಹೇಳೋಕೆ ಏನು ಇಷ್ಟಪಡೋದಂದರೆ, ಹಕ್ಕಿ ಶೋಕಿಲಿ ಸರ್ ದಮ್ಮಿದ್ರೆ ನಮ್ಮ ಮೇಲೆ ಬಂದು ಗುದ್ದಾಡಿ ಒಂದೇಟು. ಅವನ ಹತ್ರ ಶಕ್ತಿ ಇದ್ರೆ ಅವ್ನು ಹೊಡೀಲಿ, ನಮ್ಮ ಹತ್ರ ಶಕ್ತಿ ಇದ್ರೆ ನಾವು ಹೊಡೆದು ಬೀಳಿಸ್ತೀವಿ ಅವನ್ನ. ಅದು ಬಿಟ್ಟು ಆ ಮೂಕ ಪ್ರಾಣಿ ಮೇಲೆಲ್ಲ ಈ ಥರ ಮಾಡೋದು ಸರಿ ಬರೋಲ್ಲ. ನಾವು ವರ್ಷವಿಡೀ ಎಲ್ಲ ಅದಕ್ಕೆ ಸೇವೆ ಮಾಡಿರ್ತೀವಿ, ಅದ್ರ ಪಿಕೆ ಎಲ್ಲ ಕೆರೆದಿರ್ತೀವಿ. ಒಳ್ಳೆ ಊಟ ಕೊಟ್ಟು ಸರ್ ನಮಗೆ ತಿನ್ನೋಕ್ಕಿರ್ತದೋ ಇಲ್ವೋ, ಅದಕ್ಕೆ ಬಾದಾಮಿ ಗೋಡಂಬಿನೇ ತಿನ್ನಿಸಿರ್ತೀವಿ ನಾವಲ್ಲಿ. ಇನ್ನೂ ಕಾಸ್ಟ್ಲಿ ಫುಡ್ಗಳೆಲ್ಲ ತಿನ್ನಿಸ್ತೀವಿ, ನಿಮಗೂ ಗೊತ್ತು. ಶೋಕಿ ಮಾಡೋಕ್ಕಲ್ಲ ಅಭಿಮಾನಿಗಳಿಗೆಲ್ಲರಿಗೂ.
ಹೇಳೋಕ್ಕೆ ಏನು ಇಷ್ಟಪಡೋದಂದರೆ ಸರ್, ಶೋಕಿನ ಒಳ್ಳೆ ರೀತಿಲಿ ಮಾಡಿ. ಈ ಥರ ಎಲ್ಲ ಒಳ್ಳೆ ಈ ಹೆಣ್ಮಕ್ಳು ಥರ ಎಲ್ಲ ಇದ್ರ ಮೂಕ ಪ್ರಾಣಿ ಮೇಲೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಪ್ರಯೋಗ ಮಾಡ್ಕೊಂಡು ಮಾಡೋದೆಲ್ಲ ಮಾಡಬೇಡಿ ಅಷ್ಟೇ. ನಿನ್ನೆ ಎಲ್ಲ ಬಿಟ್ಟಿದ್ದೀವಿ, ಬೇರೆ ಟೈಮಲ್ಲೆಲ್ಲ ಬಿಟ್ಟಿದ್ದೀವಿ ಸರ್ ಹಕ್ಕಿನ. 7 ಅವರ್ ಚಿಲ್ಲರೆ ಎಲ್ಲ ಆಡ್ತದೆ, ಬಾಲ ಕಟ್ಕೊಂಡೇ 7 ಅವರ್ ಚಿಲ್ಲರೆ ಆಡ್ತದೆ. ಬಾಲ ಬಿಚ್ಚಿಬಿಟ್ರೆ ಇನ್ನೂ ಲಾಂಗ್ ಮಾಡ್ತದೆ ಅಕ್ಕಿ. ನಾವು ವರ್ಷವಿಡೀ ಅನ್ನೆಲ್ಲ ನೆನೆಸ್ಕೊಂಡು ಒಂದೇ ಅಕ್ಕಿ ಮೇಲೆ ಡಿಪೆಂಡಾಗಿ ಇವತ್ತು ಅದೇ ಅಕ್ಕಿಗೆ ನಾವು ಅದನ್ನೇ ಅಂತ ರೆಡಿ ಮಾಡಿ 10 ಸೀಲ್ ಕಟ್ಕೊಂಡು ನಾವು ರೆಡಿ ಇದ್ವಿ. ಇವತ್ತು ಬಿಟ್ಟ ತಕ್ಷಣ ಅಕ್ಕಿ ಯಾವಾಗಲೂ ಬಾಜಿ ಮಾಡ್ಕೊಂಡು 4 ಬಾಜಿ ಮಾಡ್ಕೊಂಡು ಮೇಲೆ ಹೋಯ್ತಿದ್ದಿದ್ದು ಅಕ್ಕಿ ಬಿಟ್ಟ ತಕ್ಷಣ ಏನು ಬಾಜಿ ಗೀಜಿ ಇಲ್ಲ ಏನಿಲ್ಲ, ಸೀದಾ ಕೆಳಗಿಂದನೇ ಹೋಯ್ತು. ನಮ್ಗೆ ಅಲ್ಲೇ ಒಂದು ಸ್ವಲ್ಪ ಮಕ್ಕಾರಾದ್ವಿ ನಾವು. ಸರಿ ಆಯಿತು, ಮನೆಗೆ ಬಂದಮೇಲೆ ಏನಾರು ಬಾಜಿ ಮಾಡ್ಕೊಂಡು ಮೇಲೆ ಹೋಯ್ತದೆ ಅಂದರೆ ಆಡ್ದೇನು ಕೆಳಗಡೆನೇ ಆಡ್ತು ಸರ್. ಬರೀ 40 ನಿಮಿಷ ಆಡಿ ಕೂತ್ಕೋತು. ನಾವು ಒಂದು ವರ್ಷದಿಂದ ಪಟ್ಟಿದ್ದ ಶ್ರಮ ಎಲ್ಲ ಹೋಯ್ತು ಸರ್. ಸರ್ ದುಡ್ಡು ಇಂಪಾರ್ಟೆಂಟಾ ಸರ್, ಒಂದು ನಾವು ಬಿಡಬೇಕು, ಒಂದು ಪ್ಲೇಸ್ ಮಾಡಬೇಕನ್ನೋ ಒಂದು ಇರ್ತದೆ. 10 ಸೀಲ್ ಸರ್ ಒಂದೇ ಇದು ಕಟ್ಟಿದ್ದು. ಯಾರಕ್ಕೆ ನಾಯಿ ನನ್ನ ಮಕ್ಳು ಈ ಥರ ಮಾಡಿ ನಮ್ಗೆ ಇದು ಮಾಡಿದ್ದಾರೆ. ಒಂದು ಹೇಳೋಕ್ಕೆ ಏನು ಇಷ್ಟಪಡೋದಂದರೆ, ಶೋಕಿ ಮಾಡೋರು ಎಲ್ಲರೂ ನೆಕ್ಸ್ಟ್ ಟೈಮಿಂದ ಅಕ್ಕಿ ಬಿಡ್ಬೇಕಾದ್ರೆ ಯಾರಿಗೂ ಹಿಂಗೆ 10 ಸೀಲ್ ಬಿಡ್ತಿದ್ದೀನಿ, 5 ಸೀಲ್ ಬಿಡ್ತೀನಿ, 2 ಸೀಲ್.